ಐ, ನಂದೊಳ್ಳೆ ಫ್ಲೈಟ್ ಪ್ರಯಾಣ. ಒಳ್ಳೆ ಹೇಳ್ ಮಾಡಿಸ್ದಂಗೆ ನನಗೆ ಕಿಟಕಿ ಸೀಟೇ ಸಿಕ್ಬಿಟ್ಟಿದೆ. ಅಬ್ಬಾ, ಸದ್ಯ ನನಗಂತೂ ಕಿಟಕಿ ಸೀಟ್ ಸಿಕ್ತು. ಯಾವತ್ತೂ ಫ್ಲೈಟ್ ಅಲ್ಲಿ ಹೋಗಿರ್ಲಿಲ್ಲ, ಇವತ್ತೇ ಹೋಗ್ತಾ ಇರೋದು. ಹೆಂಗಾದ್ರೂ ಮಾಡಿ ಕಿಟಕಿ ಸೀಟ್ ಸಿಗ್ಲಪ್ಪ ನನಗೆ ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ನನಗೆ ಸಿಕ್ಬಿಡದ, ಒಳ್ಳೆ ಅದೃಷ್ಟ ನಂದು. ಯಾವ ಕಡೆ ಎದ್ನೋ ಗೊತ್ತಿಲ್ಲ, ಕುತ್ಕೊಬಿಡ್ತೀನಿ ಇವಾಗ್ಲೇ. ವಾವ್ ತಮಣಿ, ನನ್ ಸೀಟು ನಿಮ್ ಸೀಟ್ ಪಕ್ಕದೆಯ. ನಾನ್ ನಿಮ್ ಪಕ್ಕನೇ ಕುತ್ಕೊಂತೀನಿ. ನನಗಂತೂ ತುಂಬಾ ಖುಷಿ ಆಗ್ತಿದೆ ನಿಮ್ ಪಕ್ಕದ ಸೀಟ್ ಸಿಕ್ಕಿರೋದು. ಬನ್ನಿ ಕುತ್ಕೊಳ್ಳಿ ಮೇಡಮ್. ನಾ ಸಾರಿ ಸಾರಿ, ಮಲ್ಲಿ ಅವರೇ, ಬನ್ನಿ ಕುತ್ಕೊಳ್ಳಿ ನನ್ ಪಕ್ಕನೆ. ನಾನು ನೀವು ಇಬ್ರು ಸೇರ್ಕೊಂಡು ಇಲ್ಲಿ ಕಿಟಕಿಯಲ್ಲಿ ಏನೇನ್ ಕಾಣುತ್ತೆ ಅಂತ ನೋಡೋಣ. ಆಕಾಶ, ಮೋಡ, ಬೆಟ್ಟ ಎಲ್ಲ ನೋಡೋಣ ಇಲ್ಲಿಂದ ಕುತ್ಕೊಂಡು. ಏ ಅಮ್ಮಣ್ಣಿ, ಸೈಡ್ ಬಾ. ನಾನು ತಮಣಿ ಹೆಂಡತಿ, ಮೊದಲನೇ ಹೆಂಡತಿ. ನಾನ್ ಪಕ್ಕ ಕೂರ್ಬೇಕು ಅವನ್ ಪಕ್ಕ. ಸೈಡ್ ಬಾ ಇಲ್ಲಿ. ನಿನ್ ಟಿಕೆಟ್ ನ ನನಗ್ ಕೊಡು, ನನ್ ಟಿಕೆಟ್ ನೀನ್ ತಗೋ, ನಾನ್ ಅಲ್ಲಿ ಕೂರ್ಬೇಕು. ಅದೇಗಾಗುತ್ತೆ? ಇದು ನನ್ ಸೀಟು, ನಾನ್ ಬುಕ್ ಮಾಡಿರೋ ಸೀಟು ಗೊತ್ತಾ? ಇಲ್ಲಿ ನಾನೇ ಕೂರ್ಬೇಕು. ಅದೇಗಾಗುತ್ತೆ ಅಂದ್ರೆ ನಿಮ್ಮಪ್ಪ ನಿಮ್ಮಿಬ್ರಿಗೋಸ್ಕರ ಅಕ್ಕಪಕ್ಕದ ಸೀಟ್ ಬುಕ್ ಮಾಡ್ಬಿಟ್ರೆ ನಾನ್ ಬಿಟ್ಬಿಡ್ತೀನ ನಿಮ್ಮ ಅಕ್ಕಪಕ್ಕ ಕುತ್ಕೊಳ್ಳಕ್ಕೆ? ನಾನ್ ನಿಮ್ಮಿಬ್ರು ಮಧ್ಯೆ ಕೂರ್ತೀನಿ. ನಾನೇ ತಮಣಿ ಪಕ್ಕ ಕೂರ್ಬೇಕು, ನಾನು ಅವ್ನ್ ಫಸ್ಟ್ನೇ ಹೆಂಡತಿ. ಎಲ್ಲಾದ್ರೂ ನನ್ ಮಾತ್ ಕೇಳಲಿಲ್ಲ ಅಂದ್ರೆ ಫ್ಲೈಟ್ ಅನ್ನ ಹಾರಕ್ಕೆ ಬಿಡಲ್ಲ. ಪೊಲೀಸ್ ಅವ್ರನ್ನ ಇಲ್ಲಿಗೆ ಕರೆಸ್ತೀನಿ, ನೋಡ್ತಿರು. ಲೇ ಪಿಂಕಿ, ನಿನಗೇನಾದ್ರೂ ಹುಚ್ಚ? ನಾನ್ ಫ್ಲೈಟ್ ಟಿಕೆಟ್ ಬುಕ್ ಮಾಡಿರೋದು, ಇಲ್ಲಿ ನಾನ್ ಸೀಟ್ ಆಗಿರೋದ್ರಿಂದ ನಾನೇ ಕುತ್ಕೋಬೇಕು. ನೀನ್ ಯಾರನ್ನಾದ್ರೂ ಕರ್ಸು, ನಾನಂತೂ ತಮಣಿ ಪಕ್ಕದ ಸೀಟ್ ಬಿಡೋದೇ ಇಲ್ಲ. ಮನೆ ಸೋಫಾ ಅನ್ಕೊಂಡ್ಬಿಟ್ಟಿದ್ಯಾ? ಇದು ಫ್ಲೈಟ್ ಸೀಟ್ ಗೊತ್ತಾ? ತಮಣಿ ಪಕ್ಕನೇ ಸೋಫಾದಲ್ಲಿ ಕೂರ್ಬೇಕು ಅಂತ ಹೇಳಿದ್ರೆ ನಾನು ಕೇಳ್ಬಿಡ್ತೀನಲ್ಲ, ಆ ತರ ಇಲ್ಲಿ ಕೇಳಲ್ಲ. ನಾನು ಆನ್ಲೈನ್ ವೆಬ್ಸೈಟ್ ಅಲ್ಲಿ ನನ್ನ ಹೆಸರು ಎಂಟ್ರಿ ಮಾಡಿ, ನನ್ನ ಆಧಾರ್ ಕಾರ್ಡ್ ಎಂಟ್ರಿ ಮಾಡಿ ನಾನು ಇಲ್ಲಿ ಸೀಟ್ ಬುಕ್ ಮಾಡಿರೋದು. ನೀನ್ ಯಾರನ್ನಾದ್ರೂ ಕರ್ಸು, ಪೊಲೀಸನಾದ್ರೂ ಕರ್ಸು, ಆರ್ಮಿನಾದ್ರೂ ಕರ್ಸು, ನಾನು ಇದೇ ಸೀಟಲ್ಲಿ ಕೂರ್ತೀನಿ. ಹ್ಮ್ ಲಾ ಪ್ರಕಾರ ನಾನು ಇದೇ ಸೀಟಲ್ಲಿ ಕೂರ್ಬೇಕು ಗೊತ್ತಾ? ನನಗೇನಾದ್ರೂ ಬೇರೆ ಸೀಟಲ್ಲಿ ಕೂತು ಹೆಚ್ಚು ಕಮ್ಮಿ ಆಗಿ ಹಾರ್ಟ್ ಅಟ್ಯಾಕ್ ಏನಾದ್ರೂ ಆದ್ರೆ ನೀನೇನಾದ್ರೂ ಜವಾಬ್ದಾರಿ ತಗೊಂತೀಯೇನೆ? ನೀನೆಲ್ಲಾದ್ರೂ ನನಗೆ ಹಿಂಸೆ ಕೊಡಕ್ ಬಂದ್ರೆ ನಾನೇ ಪೊಲೀಸ್ ಅವ್ರನ್ನ ಕರೆಸ್ತೀನಿ. ಇದು ನನ್ನ ಸೀಟು, ನಾನೇ ಕೂರ್ಬೇಕು. ನೀನೆಲ್ಲಾದ್ರೂ ಹೋಗಿ ಕುತ್ಕೋ. ಸಖತ್ತಾಗಿ ಮಾತಾಡ್ತೀರಾ ಮಲ್ಲಿ ಮೇಡಮ್, ಹಂಗೆ ಮಾತಾಡಿ ತೆಗ್ದು ಜಾಡ್ಸ್ ಒದ್ಬಿಡಿ ಅವಳಿಗೆ. ನನಗೆ ಎದುರುತ್ರ ಕೊಡ್ತೀಯೇನೆ? ಬಾಯಿ ಮುಚ್ಕೊಂಡು ನನ್ನ ಮಾತು ಹೇಳಿದ್ನಾ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ಫ್ಲೈಟ್ ಹಿಡಿದ್ಮೇಲೆ ಪೊಲೀಸ್ ಅವ್ರಿಗೆ ಹಿಡ್ಕೊಡ್ತೀನಿ ನೋಡು. ನನ್ ಗಂಡನ್ ಜೊತೆ ಹನಿಮೂನಿಗೆ ಬಂದಿದ್ದಾಳೆ ಅಂತ ನನ್ ನನ್ನನ್ ಮಾತ್ರ ಎದುರಾಕೋಬೇಡ ನೋಡು ನೀನು. ಏ, ಬಾಯಿ ಮುಚ್ಕೊಂಡು ಹೋಗಿ ಪಿಂಕಿ. ನಿನ್ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್, ಪೊಲೀಸ್ ಎಲ್ಲ ಇಂಡಿಯಾಗ ಅಷ್ಟೇನೆ. ಇನ್ನ ಫ್ಲೈಟಿಗೆ ಹತ್ತಾಯ್ತು. ಈ ಫ್ಲೈಟು ಪ್ಯಾರಿಸ್ಗೆ ಹೋಗುತ್ತೆ. ಪ್ಯಾರಿಸ್ ಅಲ್ಲಿ ಯಾರ್ ಗಂಡನ್ ಜೊತೆ ಯಾರು ಓಡಾಡಿದ್ರೇನು, ಯಾವನ್ ಬಂದ್ ಕೇಳ್ತಾನೆ? ನಾನು ನನ್ನ ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡು ನಾನು ಸಪರೇಟ್ ಟಿಕೆಟ್ ಬುಕ್ ಮಾಡಿದೀನಿ. ತಮಣಿ ಅವನ ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡು ಸಪರೇಟ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಾನೆ. ಇಬ್ರದು ಬೇರೆ ಬೇರೆ ಪಾಸ್ಪೋರ್ಟ್, ನಿಂದು ಕೂಡ ಬೇರೆ ಪಾಸ್ಪೋರ್ಟ್. ನೀನ್ ಅಲ್ಲಿ ಬಂದ್ ನಮ್ಮನ್ನೆಲ್ಲಾದ್ರೂ ಅಡ್ಡ ಹಾಕಕ್ ಬಂದ್ರೆ ಅಲ್ಲೇ ತುಳಿದು ನೀನು ಊತಾಕ್ಬಿಟ್ಟು ಬರ್ತೀನಿ, ನೋಡ್ತಿರು ಪ್ಯಾರಿಸ್ ಅಲ್ಲಿ. ಇನ್ ನಿಂದ್ ಏನೇ ಬ್ಲಾಕ್ ಮೇಲ್ ಇದ್ರು ಇಂಡಿಯಾದಲ್ಲಿ ಅಷ್ಟೇ ಇಟ್ಕೋ. ಫ್ಲೈಟ್ ಹತ್ತದ ಮೇಲೆ ಇನ್ ನಿನ್ ಹವಾ ಏನು ನಡೆಯಲ್ಲ ಕಣೆ, ನೋಡ್ತಿರು. ಎಕ್ಸ್ಕ್ಯೂಸ್ ಮೀ ಮೇಡಮ್, ಏನ್ ಸಮಸ್ಯೆ ಇಲ್ಲ ಆಗಿರೋದು ಅಂತ ತಿಳಿಸ್ತೀರಾ ನನಗೆ? ಬೇರೆ ಯಾತ್ರಿಕರಿಗೆ ನಿಮ್ಮಿಂದ ತೊಂದರೆ ಆಗ್ತಾ ಇದೆ. ಬೇರೆ ಪ್ಯಾಸೆಂಜರ್ಸ್ ಫ್ಲೈಟಿಗೆ ಹತ್ತೋಕೆ ಹೆದರುತ್ತಿದ್ದಾರೆ ನಿಮ್ ಜಗಳ ನೋಡಿ. ನೀವು ಬಂದಿದ್ದು ಒಳ್ಳೇದಾಯ್ತು, ಬನ್ನಿ ಇಲ್ಲಿ. ನೋಡಿ, ನನ್ ಗಂಡನ್ ಪಕ್ಕ ಕುತ್ಕೋಬೇಕು ಅಂತ ಹೇಳ್ತಿದ್ದಾಳೆ. ಅವಳ ಟಿಕೆಟ್ ಮಧ್ಯದ ಸೀಟು. ಹಂಗಂತ ನಾನ್ ನನ್ ಗಂಡನ್ ಪಕ್ಕ ಅವಳನ್ನ ಕೂರಕ್ ಬಿಡಕ್ಕಾಗತ್ತಾ? ಮೇಡಮ್, ಇವರು ನನ್ ಗಂಡನು ಕೂಡ ಗೊತ್ತಾ? ನಾವಿಬ್ರು ಹನಿಮೂನ್ ಟ್ರಿಪ್ಪಿಗೆ ಅಂತ ಹೋಗ್ತಾ ಇರೋದು. ಈ ಹೆಂಗಸು ನಮಗೆ ಹಿಂಸೆ ಕೊಡ್ತಿದ್ದಾಳೆ. ನಾನು ಅವನಿಗೆ ಮೊದಲನೇ ಹೆಂಡತಿ ಮೇಡಮ್.
ನನ್ ಗಂಡನ ಪಟಾಯಿಸ್ಕೊಂಡ್ಬಿಟ್ಟು ಮದ್ವೆ ಆಗಿ ಅವನ್ ಪಕ್ಕ ಸೀಟೇ ಕೊಡಲ್ಲ ಅಂತ ಹೇಳ್ತಿದ್ದಾಳೆ ನೋಡಿ. ಏನು, ಇಬ್ರು ಒಬ್ರಿಗೆ ಹೆಂಡ್ತಿನಾ? ಹೌದು ಮೇಡಮ್, ಅವ್ನ್ ನನ್ ಗಂಡನೇ. ಹೌದು, ಇವ್ರು ನನ್ ಗಂಡನೂ ಕೂಡ. ಮೇಡಮ್ ನೋಡಿ, ನೀವು ಯಾರ ಗಂಡ ಹೆಂಡತಿ ಆಗಿದ್ರೂ ಪರವಾಗಿಲ್ಲ, ಆದ್ರೆ ನಿಮ್ ಟಿಕೆಟ್ ಅಲ್ಲಿ ಯಾವ ನಂಬರ್ ತೋರಿಸ್ತಿದೆ ಅದೇ ನಂಬರ್ ಸೀಟಲ್ಲಿ ನೀವು ಕೂರ್ಬೇಕು ಮೇಡಮ್. ದಯವಿಟ್ಟು ದಯಮಾಡಿ ನಿಮ್ ನಿಮ್ ನಂಬರ್ ಸೀಟಲ್ಲಿ ನೀವು ಕೂತ್ಕೊಂಡ್ಬಿಡಿ ಪ್ಲೀಸ್. ಯಾವ ಬೇರೆ ಪ್ಯಾಸೆಂಜರ್ಗೂ ಡಿಸ್ಟರ್ಬ್ ಮಾಡಬೇಡಿ. ಹಂಗಂತ ನನ್ ಗಂಡನ್ ಪಕ್ಕ ಅವಳನ್ನ ಕೂರಕ್ ಬಿಡಕ್ಕಾಗತ್ತಾ? ನಾನ್ ನನ್ ಗಂಡನ್ ಪಕ್ಕನೇ ಕೂರ್ಬೇಕು. ಹೆಂಗಾರು ಮಾಡಿ ನನ್ ಸೀಟನ್ನ ಎಕ್ಸ್ಚೇಂಜ್ ಮಾಡಿಸ್ಕೊಡಿ. ನೀವೆಲ್ಲರೂ ನನ್ ಸೀಟ್ ಎಕ್ಸ್ಚೇಂಜ್ ಮಾಡಿಸ್ಕೊಡ್ಲಿಲ್ಲ ಅಂದ್ರೆ ಈ ಸೀಟನ್ ಕಿತ್ತು ಆ ಕಡೆಗೆ, ಆ ಸೀಟನ್ ಕಿತ್ತು ಈ ಕಡೆಗೆ ಇಟ್ಬಿಡ್ತೀನಿ. ಹಾ ಹಾ ಇದೇನ್ ಮದ್ವೆ ಮನೆ ಸೀಟು ಅನ್ಕೊಂಡಿದೀರಾ ಸೀಟನ್ ಕಿತ್ತು ಈ ಕಡೆ ಇಡಕ್ಕೆ? ಅದೆಲ್ಲ ಆಗಲ್ಲ ಮೇಡಮ್. ನಿಮ್ ಟಿಕೆಟ್ ನಂಬರ್ ಅಲ್ಲೇ ನೀವು ಹೋಗಿ ಕೂರ್ಬೇಕಾಗತ್ತೆ. ನೀವು ಹೆಚ್ಚಿಗೆ ಮಾತಾಡಿದ್ರೆ ಪೊಲೀಸವ್ರನ್ನ ಕರ್ಸಿ ಫಸ್ಟ್ ನಿಮ್ಮನ್ನ ಸೀಟಿಂದ ಇಳಿಸ್ಬಿಡ್ತೀನಿ. ಹೌದಾ? ಹಾಗಾದ್ರೆ ಕರ್ಸಿ, ಇವಾಗ್ಲೇ ಪೊಲೀಸವ್ರನ್ನ ಕರ್ಸಿ. ನಾನೇ ಹೇಳ್ತೀನಿ ನನ್ ಗಂಡನ್ ಪಕ್ಕ ಕುತ್ಕೋಬೇಕು ಅಂತ ಈ ಹೆಂಗ್ಸೆ ಹಠ ಮಾಡ್ತಿದ್ದಾಳೆ ಅಂತ ಹೇಳ್ತೀನಿ. ನೋಡಿ ಮೇಡಮ್, ಈ ಫ್ಲೈಟ್ ಅಲ್ಲಿ ಯಾರ್ ಗಂಡನಾದ್ರೂ ಆಗ್ಲಿ, ಯಾರ್ ಹೆಂಡತಿನಾದ್ರೂ ಆಗ್ಲಿ, ನೀವು ನೆ- ಯಾವ ನಂಬರ್ ಟಿಕೆಟ್ ಬುಕ್ ಮಾಡಿರ್ತೀರೋ ಆ ಸೀಟಲ್ಲೇ ಕೂರ್ಬೇಕು. ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಮನ್ನ ಫ್ಲೈಟ್ ಇಂದ ಇಳಿಸ್ಬೇಕಾಗತ್ತೆ. ನೆಕ್ಸ್ಟ್ ಫ್ಲೈಟ್ ಅಲ್ಲಿ ನೀವು ಕುತ್ಕೊಂಡ್ ಬರ್ಬೇಕಾಗತ್ತೆ ಟಿಕೆಟ್ ತಗೊಂಡು. ಹೌದು ಮೇಡಮ್, ನೀವು ಈ ತರ ಎಲ್ಲ ಸಮಸ್ಯೆ ಮಾಡಿ ಜಗಳ ಮಾಡಿದ್ರೆ ಬೇರೆ ಪ್ಯಾಸೆಂಜರ್ ಜೊತೆ ನಿಮ್ಮನ್ನ ಫ್ಲೈಟ್ ಇಂದ ಇಳಿಸ್ಬೇಕಾಗತ್ತೆ. ನೆಕ್ಸ್ಟ್ ಯಾವುದೇ ಫ್ಲೈಟ್ ಅಲ್ಲೇ ನಿಮ್ಮನ್ನ ಪ್ಯಾರಿಸ್ಸಿಗೆ ಹೋಗಕ್ ಬಿಡಲ್ಲ. ಆ ತರ ತೊಂದರೆ ಆಗುತ್ತೆ. ಇವಾಗ ನೀವು ಪ್ಯಾರಿಸ್ಸಿಗೆ ಹೋಗ್ಬೇಕು ಅಂದ್ರೆ ದಯಮಾಡಿ ನಿಮ್ಮ ನಂಬರ್ ಸೀಟಲ್ಲಿ ನೀವು ಕುತ್ಕೋಬೇಕು. ಸಾಯ್ಲಿ ಸಾಯ್ಲಿ, ನನ್ನನ್ನು ಎಲ್ಲರೂ ಇಳಿಸ್ ಕೀಳ್ತೀರಾ? ನಾನು ಇವ್ರ ಜೊತೆ ಪ್ಯಾರಿಸ್ಸಿಗೆ ಹೋಗ್ಬೇಕು ಅಂತಿದ್ದೀನಿ. ಹೆಂಗೋ ಒಂದ್ ನಾಲ್ಕು ಗಂಟೆ ಅಡ್ಜಸ್ಟ್ ಮಾಡ್ಕೊಂಡು ಈ ಸೀಟಲ್ಲೇ ಕುತ್ಕೊಂತೀನಿ. ಆಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ, ನೀವು ಹೋಗಿ ನಿಮ್ ಕೆಲಸ ನೋಡೋಗಿ. ನನ್ನನ್ನು ಎಲ್ಲಾದ್ರೂ ಇಳಿಸ್ಬಿಟ್ಟಿರಾ ಫ್ಲೈಟ್ ಇಂದ? Thanks for understanding, madam. Please have a seat. Thanks ನೀವೇ ಇಟ್ಕೊಳ್ಳಿ. ಒಂದ್ ಸೀಟು ಬದಲಾಯಿಸ್ಕೊಡಕ್ಕಾಗ್ಲಿಲ್ಲ ನಿಮ್ ಬಾಯಿಗಿಷ್ಟು. ಹೋಗಿ ಹೋಗಿ ಕೆಲಸ ನೋಡ್ಕೋಗಿ. ಏನ್ ನನ್ ಮುಖ ನೋಡ್ತಿದ್ಯಾ? ಕುತ್ಕ ತಮಣಿ ಪಕ್ಕನೆ. ಹಾ, ಇದೊಂದ್ಸಲ ಬಿಡ್ತೀನಿ, ಇನ್ ಮುಂದೆ ನೋಡ್ತಿರು, ಎಲ್ಲೂ ಬಿಡಲ್ಲ. ನಾನ್ ತಮಣಿಗೆ ಫೆವಿಕಾಲ್ ಹಾಕ್ ಅಂಟಿಸ್ಕೊಂಡ್ಬಿಡ್ತೀನಿ. ನೋಡ್ತೀನಿ ನೋಡ್ತೀನಿ, ಪ್ಯಾರಿಸ್ ಅಲ್ಲಿ ಹೇಗ್ ನೀನ್ ತಮಣಿಗೆ ಫೆವಿಕಾಲ್ ಹಾಕಿ ಅಂಟಿಸ್ಕೊಂತೀಯ ಅಂತ. ಪ್ಯಾರಿಸ್ ಏನು ನಿನ್ ದೇಶ ಅನ್ಕೊಂಡ್ಬಿಟ್ಟಿದ್ಯಾ? ಫಾರಿನ್. ಹಾ, ಅಲ್ಲೆಲ್ಲಾದ್ರೂ ಹೆಚ್ಚಿಗೆ ಮಾತಾಡಿದ್ರೆ ಸೊಂಟನೇ ಮುರಿದ್ಬಿಡ್ತೀನಿ. ಹಾ, ಬಂದ್ ಕುತ್ಕೋ ಇವಾಗ ಪಕ್ಕದಲ್ಲಿ. ನೋಡಿ ಫ್ರೆಂಡ್ಸ್, ಪ್ಯಾರಿಸ್ಸಿಗೆ ಹೋಗ್ತಿದ್ದಾಳೆ ಅಂತ ಎಷ್ಟು ದಿಮಾಕು ಈ ಮಲ್ಲಿಗೆ. ಇವ್ಳ ಕೊಬ್ಬನ್ನ ನಾನ್ ಕಮ್ಮಿ ಮಾಡ್ತೀನಿ ನೋಡ್ತೀರಿ. ಪ್ಯಾರಿಸ್ಸಿಗೆ ಹೋದ್ಮೇಲೆ ಇವಳು ನನಗೆ ಕಾಟ ಕೊಡ್ತಾಳೋ ಅಥವಾ ನಾನೇ ಅವಳಿಗೆ ಕಾಟ ಕೊಡ್ತೀನಿ ಅಂತ ನೋಡಕ್ಕೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ.